ಲೈ ಪಾಪ ಸುನಿಲ, ಎಲ್ಲ ಹೋಗ್ತಿದ್ಯಾ? ಬಾರ ಇಲ್ಲಿ. ಯಾಕಪ್ಪ ಕರೆದಿದ್ದು? ಯಾಕೆ ಏನಾಯ್ತು? ಎಲ್ಲ ಹೋಗ್ತಿದ್ಯಾ ಇತ್ಲ ಕಡೆ? ಹಾ, ಇವತ್ತು ಭಾನುವಾರ ರಜೆ ಅಲ್ವೇನಾ? ಎಲ್ಲೂ ಇಲ್ ಕಣಪ್ಪ. ಅಮ್ಮಯ್ಯ ಅಂಗಡಿ ಹತ್ರ ಹೋಗ್ಬಿಟ್ಟು ಪುಳಿಯೋಗರೆ ಪಾಕೆಟ್ ತಗೊಂಬ ಅಂತು, ಅದಕ್ಕೆ ತಗೊಂಬರಕ್ ಹೋಗ್ತಿದ್ದೀನಿ. ಯಾಕೆ ಹೇಳು? ಏನಿಲ್ಲ ಕಣೋ, ಹೋಗ್ಬಿಟ್ಟು ಪಕ್ಕದೂರಲ್ಲಿ ನನಗೆ ಒಂಚೂರು ಕೆಲಸ ಐತೆ, ನೀನು ಹೋಗ್ಬಿಟ್ಟು ತಿಂಡಿ ತಿನ್ಕೊಂಡು ಮಿಷಿನ್ ಮಂತವ ಹಸಾನ ಕಟ್ಟಾಕ್ ಬಾ. ಹಾಂ ಹೋಗಪ್ಪ ಸುಮ್ಮನೆ, ನಾನು ಕಟ್ಟಾಕ್ ಬರಲ್ಲ, ನನಗೆ ಹೋಮ್ವರ್ಕ್ ಜಾಸ್ತಿ ಕೊಟ್ಟಿದ್ದಾರೆ, ನಾನು ಹೋಮ್ವರ್ಕ್ ಬರೀಬೇಕು. ಹೋಗಿ ಸುಮ್ಮನೆ ನೀನೇ ಕಟ್ಟಾಕ್ ಬಾ. ಇತ್ಲಾಗಿಂದ ಬಿಟ್ರೆ ನೋಡು ನಾನು ಮಗನೇ, ಏನಾರ ಕೆಲಸ ಹೇಳಿದ್ರೆ ನಿನಗೆ ಹೋಮ್ವರ್ಕ್ ಪಾಮ್ವರ್ಕ್ ಅಂತೀಯ. ಹಾಂ, ಇನ್ನೂ ಟೈಮ್ ಇರುತ್ತಲ್ಲೋ, ಒಂದು ಗಳಿಗೆ ಹೋಗಿ ಕಟ್ ಬಂದರೆ ಇನ್ನೂ ಕಟ್ ಬಂದಾದ್ಮೇಲೆ ಓದ್ಕೊಂಡು ಕೂತ್ಕೊಳ್ಳು. ಹಾಂ, ಕುಣಿಯಕ್ಕೆ ಹೋದ್ರೆ ಮಾತ್ರ ನಿನಗೆ ಏನು ಹೋಮ್ವರ್ಕ್ ಇರಲ್ವ ನಿಂಗೆ? ಹಾಂ, ಕಟ್ಬಾ ಹೋಗು. ಬರ್ತೀನಿ ನಾನು ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ವಾಪಸ್ ಬರ್ತೀನಿ. ಕಟ್ಟಾಕ್ ಬರ್ಬೇಡ, ನಿನ್ಗೆ ಐತೆ ನಿಂಗೆ. ಓ ಪರವಾಗಿಲ್ಲ ಕಣೋ, ದುರ್ಮೀರ್ ಕುಂತೀಯ, ಹೇಳೋದೊಂದು ಮಾತು ಕೇಳಲ್ವಲ್ಲೋ, ತಿರುಗ್ ಬೇರೆ ಮಾತಾಡ್ತೀಯ. ಹ್ಞೂ ಸರ್ಕಣ ಆಯ್ತು ಬಿಡು, ಹೋಗಿ ಕಟ್ಟಾಕ್ ಬರ್ತೀನಿ. ಯಾಕೆ ಹಿಂಗೆ ಆಡ್ತೀಯ? ಥೂ, ನಮ್ಮ ಅಪ್ಪ ಇಂದೊಳ್ಳೆ ಕೊಡೋದು ಅಂದ್ರೆ ವಾರಕ್ಕೊಂದು ರಜಾ, ಆ ರಜದಲ್ಲೂ ಇವರು ಅಲ್ಲೋಗು ಇಲ್ಲೋಗು ಅಂಗಡಿ ಹತ್ರ ಬಾ ತೋಟದ ಹತ್ರ ಹೋಗು ಅಂತ ಎಲ್ಲ ಬರೀ ಕೆಲಸ ಹೇಳ್ತಿರ್ತಾರೆ. ಥೂ. ಲೇ ಲೇ ಪಾಪ ಸುನಿಲ, ಯಾಕೋ ಅಲ್ಲೇ ನಿಂತೀಯ? ಬಾರ ಇಲ್ಲಿ, ತಂದೇನೋ ಪುಳಿಯೋಗರೆ ಪಾಕಿಟ್ನ ತಗೊಂಬಾರ ಇಲ್ಲಿ, ಒತ್ತಾಯ್ತು. ಏನಮ್ಮ ನಿಂದು? ತಡಿ, ಹೋಗಿ ಬರ್ತೀನಿ. ಅಪ್ಪಯ್ಯ ಮಾತಾಡ್ತಿರಲ್ವ ಇಷ್ಟೊತ್ತು, ಹೋಗಿ ತಗೊಂಬರ್ತೀನಿ ತಡಿ. ಥೂ, ನಮ್ಮ ಮನೇಲಿ ನೋಡಿಲ್ಲಿ, ಅಲ್ಲೇ ನಮ್ಮ ಅಪ್ಪಯ್ಯ ಹೋಯ್ತು, ನಮ್ಮ ಅಮ್ಮಯ್ಯ ಸ್ಟಾರ್ಟ್ ಆಯ್ತು ಇಲ್ಲಿ. ಯಾಕ ಯಾಕ ಏನಾಯ್ತು ಹಿಂಗೆ ಗುನ್ಗಾಡ್ತಿದೀಯಾ? ಮಕ ಯಾಕೆ ಹಿಂಗೆ ಸೊಪ್ಪಗೆ ಮಾಡ್ಕೊಂಡಿದೀಯಾ? ಯಾಕೆ ಏನಾಯ್ತು? ಏನಿಲ್ಲ ಕಣಮ್ಮ, ಅಪ್ಪಯ್ಯ ಹೋಗ್ಬಿಟ್ಟು ಹಸನ ತೋಟದ ಹತ್ರ ಕಟ್ಬಾರೋ ಅಂತ ಹೇಳ್ತು, ಅದಕ್ಕೆ ಬೇಜಾರಾಯ್ತು. ಹೋಗಿ ಸುಮ್ಮನೆ ಯಾರು ಕಟ್ ಬರ್ತಾರೆ, ನೀನು ನಿನ್ನೆ ತಿಂಡಿ ತಿನ್ಕೊಂಡು ಹೋಗಿ ಕಟ್ಬಾರಮ್ಮ, ನನಗೆ ಹೋಮ್ವರ್ಕ್ ಐತೆ, ನಾನು ಹೋಮ್ವರ್ಕ್ ಬರ್ಕೋಬೇಕು. ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡಿದೀಯಾ? ಹಾ, ನೀನು ಕಟ್ಟಾಕ್ ಬಂದ್ರೆ ಏನಾಗುತ್ತೆ? ನನಗೆ ಮನೆ ಹತ್ರ ಕೆಲಸ ಐತೆ, ಹೋಗಿ ಕಟ್ಟಾಕ್ ಬಾ. ನೀನು ಮಾಡಲಿಲ್ಲ ಅಂದ್ರೆ ಇನ್ಯಾರು ಮಾಡ್ತಾರೆ ಇಲ್ಲಿ? ಹಾ, ಇವತ್ತು ಭಾನುವಾರ ತಾನೆ, ಸ್ಕೂಲಿಗೆ ರಜೆ ಬೇರೆ ಐತೆ, ತಿಂಡಿ ತಿನ್ಕೊಂಡು ಒಂದು ಗಳಿಗೆ ಹೋಗಿ ಕಟ್ಟಾಕ್ ಬಾ, ಏನಾಗುತ್ತೆ? ಹಾ ಹ್ಮ್ ನೋಡು, ನೀನು ಹೇಳೋದು ನಾನು ಹೋಮ್ವರ್ಕ್ ಬರ್ಕೊಳೋದು ಬೇಡವಾ ಆಗಿದ್ರೆ ಬೇರೆ ಹುಡುಗರಿಗೆಲ್ಲ ಬೇರೆ ಮನೆಯವರೆಲ್ಲ ನೋಡು, ಹುಡುಗರಿಗೆಲ್ಲ ಆ ಚಂದುಗುನು ಆ ರಮೇಶಂಗೂ ಎಲ್ಲ ಅವ್ರ ಮನೇಲಿ ಒಂದೇ ಒಂದು ಕೆಲಸ ಮಾಡಿಸ್ತಾರೇನು. ನೀವು ನೋಡಿದ್ರೆ ನಿಮ್ಮ ಕಣ್ಣಿಗೆ ಬೀಳಂಗಿಲ್ಲ. ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲಿ ತಗೊಂಬ ಇಲ್ಲಿ ತಗೊಂಬ ಅಂತ ಅದು ಇದು ಕೆಲಸನೇ ಹೇಳ್ತಿರ್ತೀರ. ಹೋಗಮ್ಮ ಸುಮ್ಮನೆ. ಏಯ್, ತಿರುಗಿ ಬೇರೆ ಮಾತಾಡ್ತೀಯ ನೀನು, ಪರವಾಗಿಲ್ಲ ನೀನು. ಹಾ, ಯಾಕೋ ದೊಡ್ಡವನ್ ಆಗ್ತಾ ಆಗ್ತಾ ಯಾಕೋ ತಿರುಗಿ ಬೇರೆ ಮಾತಾಡೋದ್ ಕಲ್ತೀಯ. ಹಾ, ಹಸ ಕಟ್ಟ ಬಂದಾದ್ಮೇಲೆ ಏನ್ ಕೆಲಸ ಇರುತ್ತೋ, ಕೂತ್ಕೊಂಡು ಓದ್ಕೊಂಡು ಅಂತೆ ಹೋಗು. ಓ, ಏನಾರ ಕೆಲಸ ಇದ್ರೆ ನೀನು ಕೆಲಸ ಹೇಳಿರೆ ಆಯ್ತು, ಬರೆಯೋದೈತೆ ಓದೋದೈತೆ ಹೋಮ್ವರ್ಕ್ ಕೊಟ್ಟಾರಂತೀಯ, ಮಿಕ್ಕಿದ ಟೈಮು ಕುಣಿಕ್ ಹೋಗಿರ್ತೀಯ. ಹ್ಞೂ ಸರಿ ಸರಿ ಆಯ್ತು ಹೋಗು. ಒತ್ತಾಯ್ತು, ಹೋಗಿ ಪುಳಿಯೋಗರೆ ಪಾಕೆಟ್ ತಗೊಂಬ ಹೋಗಿಲ್ಲಿ, ತಿಂಡಿ ಮಾಡ್ಕೊಡ್ತೀನಿ, ಹಸನ ಹೋಗಿ ಕಟ್ ಬರುವಂತೆ.
ಸುನೀಲ, ಲೋ ಲೋ ಸುನೀಲ,
ನನ್ ನಂದಾಗೈತೆ. ಈ ನನ್ನ ಮಗ ಬಂದ, ಈ ಚಂದು ನನ್ನ ಮಗ ಸುನಿಲ ಸುನಿಲ ಅನ್ಕೊಂಡು. ಇವ್ರಿಗೇನು ಮನೇಲಿ ಕೆಲಸ ಹೇಳಲ್ಲ ಏನಿಲ್ಲ, ಹೆಂಗ ಆರಾಮಾಗಿ ತಿರ್ಗಾಡ್ತಿರ್ತಾರೆ. ಬಂದ್ಬಿಟ್ಟ ಇಲ್ಲಿ ಈ ನನ್ನ ಮಗ ಒಳ್ಳೆ ಹೊಟ್ಟೆ ಉರ್ಸಕ್ ನಂಗೆ.
ಲೋ ಸುನೀಲ, ಏನ್ಲಾ ಆವಾಗ್ಲಿಂದ ನಾನು ಕೂತ್ಕೊಳ್ತಿದ್ದೀನಿ, ಮಾತಾಡ್ಸ್ದಂಗೆ ಮಕ ಹಂಗ್ ಮಾಡ್ಕೊಂಡು ಸೊಪ್ಪಾಗ ಮಾಡ್ಕೊಂಡು ಕುಂತ್ ನಿಂತಿಯಲ್ಲೋ, ಯಾಕ ಏನಾಯ್ತು?
ಅಯ್ಯೋ, ಏನಿಲ್ಲ, ಯಾಕೆ ಬಂದೆ ಹೇಳು. ಹ್ಮ್, ಯಾಕೆ ಬಂದೆ, ಯಾಕೆ ಏನಾಯ್ತಾ?
ಓ ಏನಿಲ್ಕಳ್ಳ ವಿಷಯ ಏನ್ ಗೊತ್ತಾ? ಮತ್ತೆ ಮತ್ತೆ ಏನ್ ಗೊತ್ತಿಲ್ಲ ವಿಷಯ? ಅದೇ ಕಳ್ಳ, ಆ ರಮೇಶ್ ಅಣ್ಣ ಐತಲ್ಲ, ಆ ರಮೇಶ್ ಅಣ್ಣರ ತೋಟದಲ್ಲಿ ಆ ಹಲ್ಸಿನ ಮರ ಐತಲ್ಲೋ, ಹಲ್ಸಿನ ಮರದ ಹತ್ರ ಸಖತ್ತಾಗಿರೋ ಹಣ್ಣುಗಳಿದಾವ್ ಕಳ್ಳ, ಚೆನ್ನಾಗಿ ಬಿಟ್ಟೈತೆ ಹಣ್ಣುಗಳು. ಹೆಂಗ್ ಬಿಟ್ಟೈತ್ ಗೊತ್ತಾ? ಕೆಳಗಡೆಯಿಂದ ಹೋಗ್ಬಿಟ್ಟು ಕಿತ್ಕೊಂಬಂದು ಅಲ್ಲೇ ತಿನ್ನೋಣಂತ. ಬರಲ್ವಾ ನೀನು? ಒತ್ತಾಯ್ತು ಬಾರ್ಲ, ಹೋಗಿ ಬರೋಣ. ಇವತ್ತು ಭಾನುವಾರ ರಜೆ ಇರುತ್ತಲ್ವ, ಏನು ಕೆಲಸ ಇಲ್ಲ, ಬಾ, ಯಾರಿಗೂ ಗೊತ್ತಾಗಲ್ಲ, ಹಿಂಗೋಗಿ ಹಿಂಗೆ ಬರೋಣ.
ಹೋಗಲ್ಲ, ನಾನು ಎಲ್ಲೂ ಬರಲ್ಲ ಹೋಗಪ್ಪ ಸ್ವಾಮಿ. ನೀನು ಹೋದ್ಸಲಿ ಮಾಡಿದ ಮೋಸನೇ ಸಾಕು. ಹೋದ್ಸಲಿ ಏನು ಮಾಡಿದ್ರೆ ಹೇಳಿ ನೀನು ರಮೇಶನು ನೀವು ಇಬ್ರು ಸೇರ್ಕೊಂಡು ಆ ಶಾರದಾ ಆಂಟಿರಲ್ಲಿ ಸೀಬೆಕಾಯಿ ಕೀಳ್ತಿರ್ಬೇಕಾದ್ರೆ ನೋಡ್ಕೊಂತೀವಿ ನೋಡ್ಕೊಂತೀವಿ ಅತ್ಲ ಅಂತ ಮರ ಹತ್ತಿಸ್ಬಿಟ್ಟು ಆ ಆಂಟಿ ಬಂದ ತಕ್ಷಣ ಬಿಟ್ಟು ಹೋಗಿರಿಲ್ವಾ? ನನಗೆ ಮಾತ್ರ ಸಿಗಾಕ್ಸ್ಬಿಟ್ಟು ನೀವಿಬ್ರು ತಪ್ಪಿಸ್ಕೊಂಡ್ಬಿಟ್ರಿ. ನಮ್ಮ ಅಮ್ಮಯ್ಯ ಹಂಗ್ ಹೊಡೆದಿರಿಲ್ಲ. ಹೋಗಲ್ಲ, ನಾನು ಎಲ್ಲೂ ಬರಲ್ಲ ಹೋಗಪ್ಪ ಸ್ವಾಮಿ.
ಲೋ ಲೋ ಸುನೀಲ, ಅವತ್ತು ಆ ಆಂಟಿ ಬಂದ್ಬಿಡ್ತು, ನಾವು ನೋಡ್ಕೊಳ್ಳಿಲ್ಲ ಕಳ್ಳ. ನೀನೆಲ್ಲ ನೀನು ಹಿಂಗಾಡ್ತೀಯ, ಬಾರಲ್ಲ. ಇವತ್ತು ಏನ್ ಗೊತ್ತಿಲ್ಲ, ಇವತ್ತು ಆ ಮರ ಏನು ಹತ್ತೋದಿಲ್ಲ ಕಳ್ಳ, ಎಲ್ಲ ಬಡ್ಡೆಲ್ಲ ಇದಾವ್ ಕಳ್ಳ, ಬಡ್ಡೆಲ್ಲನೇ ಬಿಟ್ಟಾವೆ, ಎಷ್ಟು ಬೇಕಷ್ಟು ಹೋಗಿ ಕಿತ್ಕೊಂಬರೋದು ಅಷ್ಟೇನೆ, ಯಾರು ಇಲ್ಲ ಬಾರ್ಲ. ಈ ಟೈಮಲ್ಲಿ ಹಸನೆಲ್ಲ ಕಟಾಕ್ಬಿಟ್ಟು ಅವ್ರು ಹೋಗಿರ್ತಾರೆ ಅಲ್ಲೇ, ಹೋಗಿ ಬರೋಣ ಬಾ. ಮತ್ತೆ ನಮ್ಮ ತೋಟದ ಹತ್ರ ಹೋಗ್ಬಿಟ್ಟು ನಾವು ಸಪ್ಪೆ ಕಡ್ಡಿ ಹಾಕಿವ್ ನೋಡು, ಅಲ್ಲಿ ಹೋಗಿ ಮಧ್ಯದಲ್ಲಿ ಅಲ್ಲಿ ಯಾರು ಬರಲ್ಲ, ಕುಡ್ಲು ಪಡ್ಲೆಲ್ಲ ಅಲ್ಲೇ ಇಟ್ಟಿನಿ, ಹೋಗಿ ತಿನ್ಕೊಂಬರೋಣಂತೆ ಬಾರ್ಲ. ಏನ್ಲ ಸುನೀಲ, ಹಿಂಗೆ ಎದುರ್ತಿದೀಯಾ? ಎದುರು ಪುಕ್ಲು ನನ್ನ ಮಗ ಕಳ್ಳ ನೀನು, ನನಗೆ ಹೇಳ್ತಿರ್ತೀಯ, ನೀನೇ ನೇನೆ ದೊಡ್ಡ ಎದುರು ಪುಕ್ಲ ಅಂಥದ್ರಲ್ಲಿ ನನಗೆ ಹೇಳ್ತಿರ್ತಾನೆ ಹಂಗೆ ಹಿಂಗೆ ಅಂತ. ಹೋಗಲ್ಲ.
ಲೋ ಲೋ ಚಂದ ನೋಡಿ, ಇವಾಗಲೇ ಹೇಳ್ತಿದ್ದೀನಿ, ನನಗೆ ಎದುರು ಪುಕ್ಲ ಅದು ಇದು ಅಂತ ಹೇಳ್ಬೇಡ. ಮತ್ತು ನೋಡು ನಾನು ಸರಿ ಇರಲ್ಲ. ಹ್ಮ್
ಬಾರಪ್ಪ ಹೋಗೋಣ. ಮತ್ತೆ ಮತ್ತೆ ಯಾಕೆ ಎದುರ್ತಿರೋದು?
ಹಂಗಲ್ಲ ಕಳ್ಳ, ನಮ್ಮ ಅಪ್ಪಯ್ಯ ತೋಟದ ಹತ್ರ ಹೋಗ್ಬಿಟ್ಟು ಮಿಷಿಮ್ ಅಂತ ಹೋಗ್ಬಿಟ್ಟು ಹಸನ ಕಟ್ಟಾಕ್ ಬಾ ಅಂತ ಹೇಳ್ತೈತೆ. ಅದಕ್ಕೇನೆ ಮತ್ತೆ ಬೇಗ ಹೋಗಿ ಬರಿಲ್ಲ ಅಂದ್ರೆ ಮತ್ತೆ ಆ ತೋಟದಲ್ಲಿ ಗಿಡದಲ್ಲಿ ಸಿಗಾಕೊಂಡ್ರೆ ಮತ್ತೆ ಹಲಸಿನ ಕೀಳಕ್ ಹೋದಾಗ ಆ ರಮೇಶಣ್ಣ ಏನಾರ ನಮ್ಮ ಅಪ್ಪ ಹೆಂಗ್ ಹೇಳಿರಿ ಏನಿಲ್ಲ, ನಮ್ಮ ಅಪ್ಪಯ್ಯ ಏರಕ್ ಬಿಡುತ್ತಷ್ಟೇನೆ. ಅದಕ್ಕೆ
ಥೋ, ಇವನು ಯಾರ್ಲಿ ಇವನು ಹಿಂಗೆ ಎದುರ್ಕಣ್ತೀಯಲ್ಲೋ ನೀನು, ಹುಟ್ಟ ದೊಡ್ಡ ನನ್ನ ಮಗ ಕಳ್ಳ. ಈಗ ಒಂದು ಕೆಲಸ ಮಾಡ ಬಾರಪ್ಪ, ಈಗ ಹೆಂಗಿದ್ರು ನಿಮ್ಮ ತೋಟತಾವ ಎಮ್ಮೆ ಹೊಟ್ಕೊಂಡು ಹೋಗ್ತೀವಿ ನೋಡು, ನಾನು ಬರ್ತೀನಿ ನಡಿ, ಎಲ್ಲಾರು ಎಮ್ಮೆ ಹೊಟ್ಕೊಂಡು ಹೋಗೋಣ. ಎಮ್ಮೆನ ನಿಮ್ಮ ತೋಟತಾವ ಕಟ್ಟಾಕ್ಬಿಟ್ಟು ಹೋಗಿ ಕಿತ್ಕೊಂಡು ಬರೋಣ ಬಾ, ಕಿತ್ಕೊಂಡು ಹೋಗಿ ತಿನ್ಕೊಂಡು ಬರೋಣಂತೆ, ಅದಕ್ಕೆ ಯಾಕೆ ಹೆದರ್ತೀಯ?
ಹ್ಞೂ ಸರ್ಕಣಪ್ಪ, ಆಯ್ತು ನಡಿ ಬಾಗಣ. ನೀನು ಬರಲಿಲ್ಲ ಅಂದ್ರೂ ನೀನು ಬಿಡಲ್ಲ ಇನ್ನೇನು, ನಡಿ ಆಯ್ತು. ಇದ್ಯಾರು ಇನ್ನೊಬ್ಬ ಈಗ ಕರ್ಕೊಂಬಂದ್ಯಾ ನಿನ್ ಜೊತೆ? ಯಾರು ಇವನು?
ಇವನು ಇವನು ನಮ್ಮ ಮಾಮನ ಮಗ ಕಳ್ಳ, ನಿನ್ನೆ ಇನ್ನು ಬಂದಾನೆ. ಅದಕ್ಕೆ ಇವನಿಗೂ ಜೊತೆಲಿರ್ಲಿ ಅಂತ ಕರ್ಕೊಂಬಂದಿನಿ. ನಾವಿಬ್ರು ಹಲ್ಸಿನ ಹಣ್ಣು ಕೀಳಕ್ ಹೋಗೋಣ, ಇವನು ಯಾರ್ಯಾರ ಬರ್ತಾರೇನಂತ ಕಾಯ್ಕೊಂಡಿರ್ತಾನೆ.
ಲೋ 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 ಚಂದು, ನಿನ್ಗೇನಾರ ಬುದ್ಧಿ ಆಯ್ತಾ? ಮತ್ತೆ ನಿಮ್ಮ ಮನೇಲಿ ಏನಾದ್ರು ಇದು ಹೇಳ್ಬಿಟ್ರೆ ಏನ್ ಮಾಡ್ತೀಯ ಮತ್ತೆ? ನೆಂಟು ಹುಡ್ಗ ಅಂತ ಹೇಳ್ತೀಯ, ಹಂಗೆ ಕಳ್ಸ್ಬಿಡು, ಬೇಡ ನಾವ್ ಇಬ್ರೇ ಹೋಗೋಣ.
ಅಣ್ಣ ಅಣ್ಣ ಅಣ್ಣ, ನಾನು ಯಾರಿಗೂ ಹೇಳಲ್ಲ ಕಣಣ್ಣ, ನನಗೂ ಕರ್ಕೊಂಡು ಹೋಗೋಣ ಪ್ಲೀಸ್ ಕಣ್ರಣ್ಣ. ನಾನು ಟೌನಲ್ಲಿ ಇರ್ತೀನಿ, ನಾನು ಇವೆಲ್ಲ ಯಾವತ್ತೂ ನೋಡಿಲ್ಲ ಕಣಣ್ಣ. ಅದಕ್ಕೆ ನನಗೂ ಕರ್ಕೊಂಡು ಹೋಗೋಣ ನಿಮ್ಮ ಜೊತೆ, ನಾನು ಬರ್ತೀನಿ, ತಿಂತೀನಿ ಕಣಣ್ಣ ನಾನು ಹಲಸಿನ ಹಣ್ಣನ್ನ.
ಲೋ ಅಪ್ಪಿ ನೋಡು, ಮತ್ತೆ ಇವಾಗಲೇ ಹೇಳ್ತಿದ್ದೀನಿ, ಮತ್ತೆ ಎಲ್ಲೂನು ಯಾರ ಮುಂದೆನೂ ಬಾಯ್ ಬಿಡಂಗಿಲ್ಲ ಮತ್ತೆ.
ಹ್ಞೂ ಸರ್ ಕಣಣ್ಣ, ಆಯಿತು, ಯಾರ ಮುಂದೆನೂ ಹೇಳಲ್ಲ ಕಣಣ್ಣ. ಬರೋಣ ಹೋಗೋಣ, ಒತ್ತಾಯ್ತು.
ಹಾಂ ಲೋ ಅಪ್ಪಿ ನೋಡ್, ಮತ್ತೆ ನಾನು ಇವಾಗಲೇ ಹೇಳ್ತಿರೋದು, ಮತ್ತೆ ನೀನು ಅಪ್ಪಿ ತಪ್ಪಿ ನಿಮ್ಮ ಮನೆ ತಾವೇನಾರು ಹೇಳಿಯ ಮತ್ತೆ ಹಲಸಿನ ಹಣ್ಣು ಕೀಳಕ್ ಹೋಗಿದ್ದು ಹಂಗೆ ಹಿಂಗೆ ಅಂತ. ಹಾಂ ಮತ್ತೆ ಹೇಳ್ಗಿಳಿಯ ನೋಡು, ಇನ್ನೊಂದು ದಿವಸ ಕರ್ಕೊಂಡು ಹೋಗಲ್ಲ ಮತ್ತೆ.
ಹ್ಞೂ ಸರ್ ಕಣಣ್ಣ, ಆಯಿತು. ಇಲ್ಲ ಕಣಣ್ಣ, ದೇವರಾಣೆ ಹೇಳಲ್ಲ ನಾನು. ಅಣ್ಣ ಅಣ್ಣ, ಮತ್ತು ನೀವು ಹಲಸಿನ ಹಣ್ಣು ತಿಂತೀರಲ್ಲ, ನನಗೆ ಒಂಚೂರು ಜಾಸ್ತಿ ಕೊಡ್ರಣ್ಣ, ನಾನು ಹಲಸಿನ ಹಣ್ಣು ತಿಂತೀನಿ ಜಾಸ್ತಿ ನಾನು.
ಲೋ ಲೋ ಚಂದು, ಇವನು ಏನ್ ಇವನು ಹಿಂಗೆ ಹೇಳ್ತಾನೆ? ಲೋ ಅಪ್ಪಿ ಕೊಡ್ತೀನಿ ಬಾ, ನೀನೇ ತಿನ್ನುವಂತೆ, ನಾನು ಚಂದು ಏನು ಜಾಸ್ತಿ ತಿನ್ನಲ್ಲ, ನಿನಗೆ ಕೊಡ್ತೀನಿ ಬಾ. ಅಡ್ಡ ಹೈ ಅಡ್ಡ ಅಡ್ಡ ಹೈ, ಈ ಹಸು ನೋಡ, ಇದು ಸಣ್ಣ ಹುಡುಗರು ಅಂತ ಮಾತೇ ಕೇಳಲ್ವಲ್ಲ, ಅಡ್ಡ.
ಹಾಂ, ಏನೋ ಸುನಿಲ, ಎಲ್ಲರನ್ನೂ ಜೊತೆಗೆ ಹಾಕೊಂಡೆಲ್ಲ ಹೋಗ್ತಿದೆಯಲ್ಲೋ, ಎಲ್ಲೋಗ್ತಾಯ್ತು ನಿನ್ನ ಸವಾರಿ?
ಯೋ ಪರಮೇಶಣ್ಣ, ನಿನ್ನ ಕಣ್ಣು ಕಾಣಲ್ವ ನಿನಗೆ? ಹಸನ ಹೊಡ್ಕೊಂಡು ಹೋಗ್ತಿಲ್ವಾ? ಹಸನ ತೋಟದತ್ರ ಕಟ್ ಬರಕ್ ಹೋಗ್ತಿದೀವಿ. ನಮ್ಮ ಅಪ್ಪಯ್ಯ ಏನೋ ಪಕ್ಕದೂರಲ್ಲಿ ಏನೋ ಕೆಲಸ ಐತೆ, ಕಟ್ಬಾ ಅಂತ ಹೇಳ್ತು, ಅದಕ್ಕೆ ಜೊತೆಲಿ ನಮ್ಮ ಚಂದನ್ ಕರ್ಕೊಂಡು ಹೋಗ್ತಿದ್ದೀನಿ. ಎಲ್ಲಿ ಹೋಗ್ತಿದೆ ಅಂತ ಕೇಳ್ತಿದೀಯಲ್ಲ.
ಎಲ್ಲ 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 ನೋಡ್ದೆ ನಾವು. ಹಾಂ, ಪರವಾಗಿಲ್ಲ ಕಣ, ನೀನು ಎಲ್ಲೋಗ್ತೀವಿ ಅಂತ ಕೇಳಿದ್ದಕ್ಕೇನೆ ಒಡೆಯರಂಗೆ ಮಾತಾಡ್ತೀಯಲ್ಲೋ, ಅಬ್ಬಬ್ಬಬ್ಬಬ್ಬ, ಪರವಾಗಿಲ್ಲ ಕಣಪ್ಪ. ಹಾಂ, ರಪ್ಪನೋಗಿ ರಪ್ಪನ ಬಾ ಮತ್ತೆ. ಅಲ್ಲಿ ತೋಟದ ಹತ್ರ ಚಿರತೆ ಇತ್ತು ನೆನ್ನೆ ಇನ್ನೂ, ಮತ್ತೆ ಅಲ್ಲಿ ಇಲ್ಲಿ ಕೀಳೋದು, ಅದು ಆ ಮರ ಹತ್ತೋದು ಈ ಮರ ಹತ್ತೋದು, ಅಲ್ಲೋಗೋದು ಇಲ್ಲೋಗೋದು, ಅದು ಇದು ಮಾಡಿರೋ ಮತ್ತೆ ಇವಾಗಲೇ ಹೇಳ್ತಿರೋದು. ಹಂಗೇನೆ ಹಸನ ಗೂಟನ ಗಟ್ಟಿಯಾಗಿ ಹೊಡೆದ್ ಬಾ ಮತ್ತೆ, ಅವ್ರ ಇವ್ರ ಪೈರಲ್ಲಿ ಓದತ್ತು ಮತ್ತೆ.
ಹಾಂ ಸರ್ ಕಣಣ್ಣ ಆಯಿತು, ಹೋಗ್ ನೀನು, ನಾವು ಕಟ್ಟು ಬರ್ತೀವಿ. ನನಗೂ ಹಸ ಕಟ್ಟಕ್ಕೇನು ರೂಢಿ ಐತೆ, ನಾನು ಇವತ್ತೆಲ್ಲ ಕಟ್ಟಕ್ಕೆ ಹೋಗ್ತಿರೋದು.
ಹ್ಞೂ ಸರ್ಕಣಪ್ಪ, ಆಯಿತು.
ಚಂದು, ಲೋ ಚಂದು, ಈ ಅಣ್ಣಂಗೆ ಮಾತ್ರ, ಈ ಪರಮೇಶ್ ಅಣ್ಣಂಗೆ ಮಾತ್ರ ನನ್ನ ತವಲ ಐತ್ಕಳ್ಳ, ಒಂದಲ್ಲ ಒಂದು ದಿವಸ ಮುಹೂರ್ತ ಫಿಕ್ಸ್ ಮಾಡ್ತೀನಿ.
ಎಲ್ಲಾರ ಹೋಗ್ಲು ಅಡ್ಡ ಬಂದ್ಬಿಟ್ಟು ಎಲ್ಲಿ ಹೋಗ್ತಿದಿರೋ ಏನು ಮಾಡ್ತಿದಿರೋ ಎಲ್ಲ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಿರುತ್ತಲ್ಲ. ನಾನಂತೂ ಒಂದಲ್ಲ ಒಂದ್ ದಿವಸ ಮಾತ್ರ ಈ ಹಣ್ಣಿಗೆ ಮಾತ್ರ ಐತೆ, ನನ್ನ ಕೈಲೇ ಐತೆ ಮಾತ್ರ.
ಲೋ ಲೋ ಸುನಿಲ, ಆ ಅಣ್ಣನ ಹತ್ರ ಜಗಳ ಆಡುವಂತೆ ಬಾರಪ್ಪ, ಈಗ ಒತ್ತಾಯ್ತು. ಮತ್ತೆ ಅವ್ರ ಮನೆಯವ್ರು ಏನಾದ್ರು ತೋಟದ ಗಿಡದವ್ರು ಬಂದವ್ರು ಮತ್ತವರು.
ಲೋ ಲೋ ಚಂದು, ನಾನು ನೋಡು ತಿರ್ಗಾ ಇವಾಗ್ಲೇ ಹೇಳ್ತಿದ್ದೀನಿ, ತಿರ್ಗಾ ಇನ್ನೊಂದ್ಸಲಿ ನಾನು ಎಲ್ಲಾದ್ರೂ ಹಲಸಿನ ಹಣ್ಣು ಮರ ಹತ್ತಬೇದು ಹಂಗೆ ಹಿಂಗೆ ಅಂದ್ರೆ ಮಾತ್ರ ನಾನು ನೋಡು ಬರಲ್ಲ, ಇವಾಗಲೇ ಹೇಳ್ತಿದ್ದೀನಿ. ಕೆಳಗಡೆ ಬಡ್ಡೆಲ್ ಗಿಡ್ಡೆಲ್ ಇದ್ರೆ ಕಿತ್ಕೊಂಬರೋಣ ಅಷ್ಟೇನೆ, ಮರ ಗಿರ ಹತ್ತದಾದ್ರೆ ನಾನಂತೂ ಬರಲ್ಲ ಮತ್ತೆ.
ಇವನು ಯಾರ್ಲಿ ಇವನು? ನಾನು ಯಾಕ್ಲ ಸುಳ್ಳು ಹೇಳೋಣ? ಬಾರಪ್ಪ ಸ್ವಾಮಿ, ನೀನೇನೆ ಮರ ನೋಡಿಬಿಟ್ಟು ಬೇಕಾದ್ರೆ ಹಣ್ಣು ಎಲ್ಲೈತಂತ ನೋಡಿಬಿಟ್ಟು ಬೇಕಾದ್ರೆ ನೀನು ಬರುವಂತೆ ಬೇಕಾದ್ರೆ. ಹಂಗೇನಾದ್ರೂ ಮೇಲ್ಗಡೆ ಏನಾರು ಇದ್ರೆ ವಾಪಸ್ ಬರುವಂತೆ ಬಾರಪ್ಪ ಬೇಕಾದ್ರೆ. ನಾನು ಸುಳ್ಳು ಹೇಳಿದ್ರೆ ಹೋಗಲ್ಲಲ್ಲ. ಏನ್ಲ ಹಿಂಗೆ ತಲೆ ತಿಂತೀಯ ನೀನು?
ಸರ್ಕಣ ಆಯ್ತು ನಡಿಯಪ್ಪ, ಈಗ ನೋಡ್ತೀನಿ ಫಸ್ಟ್ ಮರನ ನಾನು, ಅದಾದ್ಮೇಲೆ ಏನಿದ್ರು ನಿನ್ನ ಜೊತೆಲಿ ಬರೋದು, ಅಲ್ಲ ಅಂದ್ರೆ ನಾನು ವಾಪಸ್ ಬರ್ತೀನಿ ನೋಡಿ, ಈಗಲೇ ಹೇಳ್ತಿದ್ದೀನಿ.
ಹ್ಞೂ ನಡಿಯಪ್ಪ ಸ್ವಾಮಿ ಬೇಗ, ಒತ್ತಾಯ್ತು ನಡಿ. ಹಸನ ಬೇರೆ ಕಟ್ಟಾಕ್ಬಿಟ್ಟು ಅಲ್ಲಿ ಬೇರೆ ಹೋಗ್ಬೇಕು. ನಡಿ ಮೊದಲು ಹಸನ ಕಟ್ಟಾಕ ನಡಿ ಫಸ್ಟು. ಮಿಷಿನ್ ಮಂತವ ಕಟ್ಟಾಕ್ಬಿಟ್ಟು ಹೋಗ ನಡಿ ಬೇಗ ಬೇಗ, ಒತ್ತಾಯ್ತು ನಡ್ಲಾ ಸುನೀಲ.
ಲೋ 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 ಚಂದು, ಏನ್ರಿ ಹಿಂಗೈತೆ ಮರ? ನಾನು ನೋಡೇ ಇರಲ್ಲ ಕಳ್ಳ, ಹಣ್ಣೆಲ್ಲ ಬಡ್ಡೆಲೆ ಇದಾವೆ ರಾಶಿಗಟ್ಲೆ, ನಂಗೆ ಗೊತ್ತೇ ಇರಲ್ಲ ಕಳ್ಳ. ಲೋ ನೀನು ಯಾವತ್ತು ನೋಡಿದ್ದೆ ಮತ್ತೆ ನನ್ಗೆ ಹೇಳೇ ಇರಲ್ಲ ಇಂಥ ಮರ ಆಯ್ತಂತ.
ಯಪ್ಪ ಸ್ವಾಮಿ, ನಾನು ಮೊನ್ನೆ ನಮ್ಮ ಹಸನ ಕಟ್ಟಾಕ ಬಂದಿದ್ನಲ್ಲ, ನಮ್ಮ ತಾತನ ಜೊತೆ ಬಂದಿದ್ದೆ, ಅವಾಗ ನೋಡ್ಕೊಂಡು ಹೋಗಿದ್ದೆ ಅಷ್ಟೇನೇನೆ. ನೀನು ಬಿಟ್ಟು ನಾನು ಯಾವತ್ತಾದ್ರು ಬಂದಿದ್ದೀನ ಎಲ್ಲಾದ್ರೂ? ಸರಿ ಸರಿ ಆಯ್ತು ಬಾ, ರಪ್ಪನ್ ಕಿತ್ಕೊಂಡನ್ ಬಾ ಬೇಗ, ಒತ್ತಾಯ್ತು ಬಾರ್ಲಲ್ಲೇ, ಯಾರು ಬಂದವ್ರು ಮತ್ತೆ.
ಲೋ ಲೋ ಅಪ್ಪಿ, ಒಂದು ಕೆಲಸ ಮಾಡು, ನಾನು ನನ್ನ ಚಂದು ಹಣ್ಣು ಕಿತ್ಕೊಂಡ್ ಬರ್ತೀವಿ, ನೀನು ಅಲ್ಲಿ ಹೋಗ್ಬಿಟ್ಟು ರೋಡಲ್ಲಿ ನಿಂತ್ಕೊಂಡು ನೋಡ್ತೀರ ಯಾರು ಬರ್ತಾರೇನಂತ, ಮತ್ತೆ ಅತ್ಲಾಗಿತ್ಲ ನೋಡಿ ಕರೆಕ್ಟಾಗಿ ನೋಡ್ತಿರು, ಮತ್ತೆ ನೋ ಯಾರು ಬಂದ್ರೆ ಏನಾದ್ರೂ ಓಡ್ ಬಂದು ಹೇಳ್ಬಿಡು, ಇತ್ಲಾಗೇನೋ ಓಡೋಗ್ಬಿಡು ನಂಗೇನೆ ಮತ್ತೆ, ಸರಿನಾ?
ಹ್ಞೂ ಸರಿ ಕಣಣ್ಣ ಆಯಿತು, ನೀನು ಚಂದ ಕಿತ್ಕೊಂಬರ್ರಿ, ನಾನು ನೋಡ್ತಿರ್ತೀನಿ, ನೀವು ಎದ್ರಿ ಬೇಡ್ರಿ ಕಣಣ್ಣ, ನಾನು ನೋಡ್ಕೊಳ್ತೀನಿ. ಕಿತ್ಕೊಂಬರ್ರಿ ನೀವು ಅಣ್ಣನ. ಅಣ್ಣ ಅಣ್ಣ ದೊಡ್ಡದೇ ಒಂದು ಕಿತ್ಕೊಂಬರ್ರಣ್ಣ ನೋಡಿ. ಲೋ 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 ಸುನೀಲ, ಬಾರ್ಲ ಕಿತ್ಕೊಂಡ್ ಬಾರ್ಲ, ಒತ್ತಾಯ್ತು ಬಾರ್ಲ, ನೋಡ್ಲ ಕಿತ್ಕೊಳ್ಳ ಬೇಗ.
ಲೋ ಲೋ ಚಂದು ತಡಿ, ಆತ್ರ ಬಿಡ್ಬೇಡ, ಹಣ್ಣು ಯಾವುದು ಕಾಯಿ ಯಾವ್ದು ಅಂತ ನೋಡಿ ಕಿತ್ಕೋಬೇಕು. ನೀನು ಹೆಂಗ್ ಬೇಕಂಗೆ ಕಾಯಿ ಪಾಯಿ ಏನಾರು ಕಿತ್ಕೊಂಡ್ಬಿಟ್ರೆ ಮತ್ತೆ ಅಲ್ಲೇ ಏನಾರು ಬಿಸಾಕ್ ಹೋಗ್ಬೇಕು ಅಷ್ಟೇನೆ ಮತ್ತೆ. ಹಣ್ಣಾಗಿರೋ ನೋಡಲ್ಲ ಲೋ, ಚೆನ್ನಾಗಿರೋದು ಇತ್ಲಾ ಬಾಯಿಲ್ ನಾನು ನೋಡ್ತೀನಿ. ನೋಡಿ ಇದು ನೋಡಿ ಇದು ಹಣ್ಣಾಗೈತ್ ಕಳ್ಳ, ಹಾಂ ಕಿತ್ಕೊಳ್ಳ ಕಿತ್ಕೊಳ್ಳ ಚಂದು, ಬರ್ಲ, ಹ್ಞೂ ಬೇಗ ಬರ್ಲ.
ಲೋ ಲೋ ಸುನೀಲ, ಸಖತ್ತಾಗಿರೋದು ಅರ್ಸಿ ಹಾಕಳ್ಳ ಮಾತ್ರ, ಹಣ್ಣು ಮಾತ್ರ ಸೂಪರ್ ಆಗಿರೋದು ಅರ್ಸಿ, ಘಮ ಘಮ ಅಂತ ಇತ್ಕೊಳ್ಳ ವಾಸನೆನೇ, ಇಲ್ಲೇ ಕಿತ್ಕೊಂಡು ತಿನ್ಬೇಕನ್ನಿಸ್ತಾ ಇತ್ಕೊಳ್ಳ ಇಲ್ಲೇ ಕುಯ್ಕೊಂಡು. ಒಂದು ಕೆಲಸ ಮಾಡೋಣ ಬಾ, ನಾವು ಮೇವು ಹಾಕಿವಲ್ಲ ನಮ್ಮ ಹಸುಗಳಿಗೆ, ಅಲ್ಲಿ ಮೇವು ಹಾಕಿರತ್ತವ ಕುಡ್ಲು ಪಡ್ಲು ಎಲ್ಲ ಇಟ್ಟು ಬಂದೀನಿ, ಅಲ್ಲಿ ಯಾರು ಇರಲ್ಲ ಬಾ, ಕಿತ್ಕೊಂಡು ಅಲ್ಲೇ ತಿನ್ನೋಣ ಕುಯ್ಕೊಂಡು. ಲೋ ಸುನೀಲ, ಹಣ್ಣು ಮಾತ್ರ ಭಾಳ ಚೆನ್ನಾಗೈತ್ಕೊಳ್ಳ. ಇನ್ನೂ ಕುಯ್ಯೋಕ್ಕಿಂತ ಮುಂಚೆನೇ ಇಷ್ಟೊಂದು ಸ್ಮೆಲ್ ಬರ್ತೈತಲ್ಲ, ಹಾಂ ಘಮ ಘಮ ಅಂತೈತೆ. ಕುಯ್ಲ ರಪ್ಪನ್ ಕುಯ್ಲ ಬೇಗ ಬೇಗ, ನಮ್ಮ ಅಪ್ಪಯ್ಯ ಬಂದ್ಗಿಂದಾತು ಮತ್ತೆ ಮೇವು ಕುಯ್ಕೊಂಡು ಹೋಗಿ ಬರುತ್ತೆ, ಬೇಗ ಕುಯ್ ಮತ್ತೆ.
ಲೋ ಚಂದು, ನೀನು ನಿನ್ಕೊಂಡು ಮಾತಾಡಂಗಲ್ಲ ಇಲ್ಲಿ. ಕುಯ್ಯಕ್ಕೆ ಅಷ್ಟು ಸುಲಭ ಅಲ್ಲಪ್ಪ ಹಲಸಿನಣ್ಣನ. ಇಡ್ಕ ಆ ಕಡೆ, ಕುಯ್ಯನಂತೆ. ನೋಡ್ದ ಹೆಂಗೆ ಕುಯ್ದೆ ನಾನು? ನಾನು ಇದ್ರಲ್ಲೆಲ್ಲ ಎಕ್ಸ್ಪರ್ಟ್ ಅಮ್ಮ. ನೋಡು ಎಷ್ಟು ಚೆನ್ನಾಗೈತೆ, ಹೆಂಗೆ ತೆಗ್ದೀನಿ ಎಲ್ಲನೂ ಫುಲ್ ಕ್ಲೀನ್ ಮಾಡಿಬಿಟ್ಟು ಒಂದೇ ಒಂದು ಚೂರುನು ಹಾಲ್ಗಿಲ್ ಏನು ಅನ್ಕೊಂಡಿಲ್ಲ, ಹಂಗೆ ತೆಗ್ದೀನಿ.
ಅಣ್ಣ ಅಣ್ಣ ಅಣ್ಣ, ನಾನೊಂದು ತಗೊಂಡು ತಿಂತೀನಿ ಕಣ್ರಣ್ಣ.
ಲೋ ಚಂದು, ಇವನು ಯಾರ್ಲಿ ಇವನು? ಲೋ ಪಾಪ, ಎತ್ಕೊಂಡು ತಿನ್ನೋ, ಇನ್ನು ಕಣಿ ಕೇಳ್ತೀಯಲ್ಲ, ತಿನ್ಲ ಬೇಗ. ಲೋ ಚಂದು, ಹಣ್ಣು ಮಾತ್ರ ಭಾಳ ಚೆನ್ನಾಗೈತೆ ಕಳ್ಳ.
ಅಲ್ಲ, ಏನು ಮಾಡ ನೀನು ನನ್ನ ಮಕ್ಕಳಿಗೆ? ಹಾಂ, ಭಾನುವಾರ ಬಂದುಬಿಟ್ರೆ ಆಯ್ತಲ್ಲ, ಎಲ್ಲಾದರೂ ಒಂದು ಹೋಗ್ಬಿಟ್ಟು ಏನಾರ ಒಂದು ಕಿತಾಪತಿ ಮಾಡ್ಕೊಂಬರ್ತಾರಲ್ಲ. ಹಾಂ, ಅದಕ್ಕೆ ಅವನು ಇವನು ಬೆಳ ಬೆಳಗ್ಗೆನೇ ಸುನಿಲನ ಹತ್ರ ಹೋಗ್ತೀನಿ ಸುನಿಲನ ಹತ್ರ ಹೋಗ್ತೀವಿ ಅಂತ ಮಾಡಿದ್ದು. ಹಾಂ, ಏನು ಮಾಡ ನೀನು ನನ್ನ ಮಕ್ಕಳಿಗೆ? ಹಾಂ, ಲೇ ಏನ್ರ ಮಾಡ್ತಿದ್ದೀರಾ? ಬಂದೆ ತಡ್ರಿ ಅಲ್ಲಿ. ಹಾಂ, ಏನ್ರ ಮಾಡ್ತಿದ್ದೀರಾ? ಎಲ್ಲಿಂದ ನಾ ಹಣ್ಸಿನ ಹಣ್ಣು? ಹಾಂ, ಎಲ್ಲಿಂದ ಕಿತ್ಕೊಂಬಂದಿರೋ?
ಲೋ ಸುನಿಲ, ಲೋ ನಮ್ಮ ತಾತ ಬಂದಂಗೆ ಅನ್ಸುತ್ ಕಳ್ಳ. ನಮ್ಮ ತಾತ ಏನು ನೋಡು.
ಹ್ಞೂ ಕಣಪ್ಪ ಸ್ವಾಮಿ, ನಿಮ್ಮ ತಾತನೇ. ನೀನು ಸುಮ್ಮನಾರ ಇರಲ್ಲ ಏನಿಲ್ಲ. ನಿಮ್ಮ ಹೊಲ್ದತ್ರ ಹೋಗಂಬರ್ನಿ, ನಮ್ಮ ಹೊಲ್ದತ್ರ ಹೋಗಂಬ ಅಂತ ಕರ್ಕೊಂಬಂದೆ. ಸುಮ್ಮನಾದ್ರೂ ಅಲ್ಲೇನೆ ಎಲ್ಲಾರ ಕುಯ್ಕೊಂಡು ತಿನ್ಬೋದಿತ್ತು. ಹೋಗಲ್ಲಲ್ಲ, ನಮ್ಮ ತೋಟದ ಹತ್ರನೇ ಹೋಗ್ಬೋದಿತ್ತು. ನೋಡಿ ನಿಮ್ಮ ತಾತ ಬಂತೀಗ ಎಲ್ಲನೂ ಹೇಳುತ್ತೀಗ, ಏನಪ್ಪ ಮಾಡೋಣೀಗ? ನಮ್ಮ ಅಪ್ಪ ಹಿಂಗೆ ಗೊತ್ತಾದ್ರೆ ಮತ್ತೆ ಏನಿಲ್ಲ ಮನೆ ಏರಿಕ್ ಬಿಡುತ್ತೆ ಇವತ್ತು.
ಅಣ್ಣ ಅಣ್ಣ, ಏನ್ರಣ್ಣ ಮಾಡೋದೀಗ?
ಲೋ ಲೋ ಅಪ್ಪಿ, ಒಂದು ಐದು ನಿಮಿಷ ಸುಮ್ ಕುತ್ಕ ನೀನು. ನೀನು ಬೇರೆ ಊರ, ನಿನ್ಗೆ ಯಾರು ಏನು ಅನ್ನಲ್ಲ. ನಮ್ಮ ಪಾಡ್ ನಾಯಿ ಪಾಡೀಗ. ಸುಮ್ ಕುತ್ಕ, ನಿನ್ಗೇನು ಆಗಲ್ಲ, ನೀನು ಯಾಕೆ ಹಂಗೆ ಆಡ್ತೀಯ?
ಅಲ್ಲ ಕಣ್ರಲ್ಲ, ಎಲ್ಲಿಂದ ನಾವು ಹಲಸಿನ ಹಣ್ಣು? ಹಾಂ, ಯಾರ ಮರದಿಂದ ಕಿತ್ಕೊಂಬಂದ್ರಿ? ಹಾಂ, ಬಂದ್ಬಿಟ್ಟು ಇಲ್ಲಿ ಹುಳ ಉಪ್ಟೆಲೆಲ್ಲ ಕುತ್ಕೊಂಡ್ಬಿಟ್ಟು ತಿಂತೀರಲ್ರು. ಹಾಂ, ಏನಾರ ಕಚ್ಗಿಚಿರಿ ಏನಾರ ಮಾಡ್ತೀರಾ? ಹಾಂ, ನಡ್ರಿ ಮಂತವ್ ನಡ್ರಿ.
ಏ ತಾತ, ಹೆಂಗ್ ಗೊತ್ತಾ, ನಾವೆಲ್ಲಿಂದನೂ ಏನು ಕಿತ್ಕೊಂಬಂದಿಲ್ಲ. ಸುನಿಲಾರ್ದ ಹಸ ಕಟ್ಟಕ್ಕೆ ಹೋಗಿ ಬಂದಿದ್ದು. ಆವಾಗ ಇಲ್ಲಿ ಯಾರೋ ಬಿಸಾಕ್ ಹೋಗಿದ್ರು, ಇಲ್ಲಿ ಮೇವು ಐತಲ್ಲ, ಇಲ್ಲಿ ಮಧ್ಯದಲ್ಲಿ ಬಿಸಾಕ್ ಹೋಗಿದ್ರು. ಅದಕ್ಕೆ ಹಣ್ಣಾಗಿತ್ತು, ಘಮ ಘಮ ಅಂತ ವಾಸನೆ ಬಂದಿದ್ದು. ಅದು ಯಾರಂತ ಗೊತ್ತಿಲ್ಲಪ್ಪ. ಏನಾರು ಕಳ್ತನ ಗಿಳ್ತನಿಂದ ಕಿತ್ಕೊಂಡು ಎಸ್ತೋಗ್ಬಿಟ್ಟಾರೆ, ಹಣ್ಣಾಗಿರಿಲ್ಲ ಅಂತ. ಚೆನ್ನಾಗಿ ವಾಸನೆ ಬರ್ತಿತ್ತು, ಕೂಡ್ಲು ಇಲ್ಲೇ ಇತ್ತಲ್ಲ, ಅದಕ್ಕೆ ಕುಯ್ಕೊಂಡು ತಿಂತಿದ್ದು ಕಣ್ತಾತ ಅಷ್ಟೇ. ನಾವು ಯಾರ ಹತ್ರ ಹೋಗೋಣ, ನಮ್ಗೇನು ಮರ ಹತ್ತಕ್ಕೆ ಬರುತ್ತಾ? ನೀನು ಚೆನ್ನಾಗಿ ಹೇಳ್ತೀಯ ಕಣ್ತಾತ ನೀನು.
ಎಲ್ಲ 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 ಲೇ ನಾಟಕಗಾರ ನನ್ನ ಮಗ ಕಳ್ಳ ನೀನು. ನಿನ್ನೆನೂ ಇಲ್ಲೇನೆ ನಾನು ಮೇವು ಕುಯ್ಕೊಂಡು ಹೋಗಿನಿ, ಏನೂ ಇರಿಲ್ಲ. ಇವಾಗ ನೋಡಿದ್ರೆ ಏನೋ ಬಿದ್ದಿತ್ತು, ಹಣ್ಣು ಬಿದ್ದಿತ್ತು ಅಂತ ಹೇಳ್ತೀಯಲ್ಲ. ಸರ್ಕಂಡು ಆಯ್ತು ನಡಿ, ಇನ್ನೇನು ಮಾಡೋಕ್ಕಾಗುತ್ತೆ. ಇನ್ನೊಂದು ದಿವಸ ಏನಾರ ಬಂದುಬಿಟ್ಟು ಕಿತ್ಕೊಳೋದು ಅದು ಇದು ಮಾಡಿ ಕುಯ್ಯೋದು ತಿನ್ನೋದು ಅವೆಲ್ಲ ಮಾಡಬೇಡ್ರಿ ಇಲ್ಲಿ. ನಿನ್ನೆ ನೀನು ಇಲ್ಲಿ ಚಿರತೆ ಇತ್ತಂತೆ. ಹಾಂ, ಈ ಕಡೆ ಬಂದ್ಗಿಂದು ನೋಡಿರ ಮತ್ತೆ ಇವತ್ತು ಇನ್ನೊಂದು ದಿವಸ ಇತ್ಲಾಗ ಬರಕ್ಕೆ ಹೋಗ್ಬೇಡ್ರಿ ನೋಡಿ, ಇವಾಗಲೇ ಹೇಳ್ತಿರೋದು. ಮತ್ತೆ ನಿಮ್ಮ ಅಪ್ಪ ಹೆಂಗೆ ಹೇಳ್ತೀನಿ.
ತಾತ, ಇಲ್ಲ ಕಣ್ತಾತ, ಇನ್ನು ಯಾವತ್ತೂ ಬರಲ್ಲ. ಹಸನ ಕಟ್ ಬರಕ್ ಬಂದಿದ್ವಲ್ಲ, ಅದಕ್ಕೆ ಹಿಂಗೆ ಬಂದಿದ್ದು ಅಷ್ಟೇ ಕಣ್ತಾತ. ನಮ್ಮ ಅಪ್ಪ ಹಿಂಗೆ ಹೇಳ್ಬೇಡ ಕಣ್ತಾತ.
ಹಾಂ, ಇನ್ನೆಲ್ಲೂ ಹೇಳಲ್ಲ. ಹಾಂ, ಹೋಗ್ರಿ, ಇನ್ನು ಮನೆಗೆ ಹೋಗ್ರಿ ಸಾಕು.
ಅಪ್ಪ ಸ್ವಾಮಿ, ಬದುಕ್ತು ಜೀವ. ನಡ್ರಿ. ಆ, ನಮ್ಮಪ್ಪ ಹಿಂಗಲ್ಲೇ ನಿಮ್ಮ ಅಪ್ಪ ಇನ್ ಮುಂದೆ ಎಲ್ಲಿ ಹೇಳುತ್ತೋ ನಮ್ಮ ತಾತ ಅಂದ್ಕೊಂಡಿದ್ದೆ, ಹೆಂಗ ಹೇಳಲ್ವಂತೆ. ನಡ್ರಲ್ಲ, ಇವಾಗ ನಡ್ರಲ್ಲ ಫಸ್ಟು.